Audio Jungle.
ಭಗವಂತನನ್ನ ಅತಿ ಸಮೀಪದಲ್ಲಿ ತೋರಿಸುವ ಕಾರ್ಯಕ್ರಮಗಳೇ ಸತ್ಸಂಗಂತಹ ಪುಣ್ಯವಾದ ಕಾರ್ಯಕ್ರಮಗಳು. ಇಂಥ ಕಾರ್ಯಕ್ರಮಗಳ ಆಯೋಜನೆಗಳಿಂದ ದೇವರು ನಾಮಸ್ಮರಣೆ ಬಲದಿಂದ ಮಾಡಿದ ಪಾಪ ಕರ್ಮಗಳು ನಶಿಸಿ ಹೋಗಿ ಪುಣ್ಯ ಪ್ರಾಪ್ತಿಗಳಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಬಾಗಲಕೋಟೆ ಕಣ್ಣೂರು ಮಠದ ಪೀಠಾಧಿಪತಿಗಳಾದ ಶ್ರೀ ವಿಜಯರಾಜೇಂದ್ರ ಮಹಾಸ್ವಾಮಿಗಳು ಹೇಳಿದರು. ಅವರು ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ಹಲಗಣಿ ಗ್ರಾಮದ ಗ್ರಾಮದೊಡೆಯ ಶ್ರೀ ಹಲಗಣೇಶ ದೇವಸ್ಥಾನದಲ್ಲಿ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾಗಿದ್ದ ಪ್ರತಿ ತಿಂಗಳ ಎರಡನೇ ರವಿವಾರ ನಡೆದುಕೊಂಡು ಬಂದ ನೂರನೇ ಸತ್ಸಂಗ ಕಾರ್ಯಕ್ರಮದ ನಿಮಿತ್ತವಾಗಿ ಪೂಜಾರಿಗೆ ಮತ್ತು ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶ್ರೀ ಶಂಕರಾನಂದ ಅನಂತಪುರ ಹಾಗೂ ಅತಿಥಿಗಳಾದ ಪಾಲ್ಗೊಂಡಿದ್ದ ಮೇಹು ಶ್ರೀ ನಿಜಲಿಂಗಯ್ಯ ಹಿರೇಮಠ್ ಕಾಖಂಡಕಿ, ಬಸಯ್ಯ ಹಿರೇಮಠ್ ಯಳವಾರ, ಶ್ರೀ ನಾಗೇಶ ಶಾಸ್ತ್ರಿಗಳು ಸಾರವಾಡ ಸೇರಿದಂತೆ ಮೊದಲಾದ ಶರಣರು ತಮ್ಮ ಅಮೃತ ನುಡಿಗಳ ಆಶೀರ್ವಚನ ನೀಡಿ ನೆರೆದ ಭಕ್ತಾದಿಗಳನ್ನು ಹರ್ಷಿಸಿದರು. ಹಲಗಣಿಯ ಸತ್ಸಂಗ ಕಮಿಟಿಯ ಮುಖಂಡರಾದ ಶ್ರೀ ಮಹಾದೇವ ಲಗಳಿ, ಗೌಡಪ್ಪ ಬಿರಾದಾರ, ಅಣ್ಣಾರಾಯ ತೋಟದ್, ಕಾಕಪ್ಪಗೌಡ ಬಿರಾದಾರ್, ರಾವುತಪ್ಪ ಗುಣದಾಳ, ಶ್ರೀಶೈಲ ಬಿರಾದಾರ್ ಸೇರಿದಂತೆ ಅವಧೂತೇಶ್ವರ ಶ್ರೀಮಠದ ಸಂಪ್ರದಾಯದ ಸರ್ವ ಸಂಸ್ಥಾಪನಾ ಮಂಡಳಿ ಮತ್ತು ಈ ಕಾರ್ಯಕ್ರಮದ ಅನ್ನದಾಸೋಹಿಗಳಾದ ಬಾಪುಗೌಡ ಪಾಟೀಲ್ ಉಪಸ್ಥಿತರಿದ್ದರು. ಶಿಕ್ಷಕರಾದ ಮಲ್ಲಿಕಾರ್ಜುನ ಪರಂದಾಡೆ ಸ್ವಾಗತಿಸಿ ನಿರೂಪಿಸಿದರು. ಸ್ಥಳೀಯ ಭಜನಾ ಮಂಡಳಿಯ ಶಿವಭಜನೆ ಕಾರ್ಯಕ್ರಮ ನಡೆಸಿಕೊಟ್ಟರು. ಅಚ್ಚುಕಟ್ಟಾಗಿ ಆಯೋಜನೆಗೊಂಡ ಈ ಕಾರ್ಯಕ್ರಮವು ಆಗಮಿಸಿದ ಎಲ್ಲ ಅತಿಥಿ ಮಹನೀಯರಿಂದ ಪ್ರಶಂಸೆಗೆ ಪಾತ್ರವಾಯಿತು. ವರದಿ Suresh Jamagonda, R D news, Babaleshwar.
ನಿಮ್ಮೆಲ್ಲರಿಗೂ ಏನು ಜ್ಞಾನಬೋಧೆಯನ್ನು ಮಾಡ್ಯಾರ, ಎಲ್ಲ ಮಹಾತ್ಮರನ್ನ ಕರೆಸಿ ಇವತ್ತಿನ ದಿವಸ ಆ ನೂರು ಸತ್ಸಂಗಗಳ ಫಲವನ್ನ ಇವತ್ತು ನಿಮಗೆ ಉಣಬಡಿಸ್ಬೇಕು ಅಂತ ಏನು ಬಂದಿದ್ದಾರೆ ಎಲ್ಲ ಮಹಾತ್ಮರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳ್ತಾ, ಬಹಳ ಅನುಭಾವಿಗಳು ನಮ್ಮ ಈರುವ ಪೂಜ್ಯರು ಎಂಥ ಅದ್ಭುತ ಮಾತುಗಳನ್ನು ಹೇಳಿದರು ಅಂತ ಕೇಳಿದ್ರೆ ಪ್ರಶಂಸನೀಯವಾದಂಥ ಮಾತುಗಳೇನಲ್ಲ, ಅನುಭವದ ಅಮೃತದ ನುಡಿಗಳವೆಲ್ಲ. ಬಹುಶಃ ನಾವೆಲ್ಲ ಒಂದು ಮಾತು ಕೇಳ್ತಿದ್ವಿ ಹಿಂದೆ, ಕಂಡದ್ದು ಹೇಳು ಅಂತಿದ್ರು. ನಿನಗೇನು ಕಂಡಿದ್ದೆ ಅದನ್ನು ಹೇಳು, ಬೇರೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಬೇಡ, ನಿನಗೇನು ಅನುಭವ ಆಗಿದೆ ಅಂತ ಹೇಳು ಅಂತಿದ್ರು ಅವ್ರು ಮಹಾರಾಜ.
ನೀ ಏನು ಉಂಡಿದಿ ಅದನ್ನು ಹೇಳು. ಹಂಗ ನಮ್ಮ ಶಂಕರಣ್ಣವ್ರ ಪೂಜೆ ಶಂಕರಣ್ಣವ್ರ ಮಾತುಗಳು ಹೆಂಗ ಅಂತ ಕೇಳಿದ್ರೆ, ಅನುಭವದಲ್ಲಿ ತುಂಬಿರತಕ್ಕಂಥ ಆ ನುಡಿಗಳೇನದಾವ ಅವು ಬರ್ತಕ್ಕಂಥ ಹಾದಿನೇ ಬೇರೆ ಇರ್ತೈತಿ, ಅನುಭವದ ಮಾತುಗಳು ಬೇರೆ. ಅದಕ್ಕೆ ಜ್ಞಾನಿಗಳು ಬರೆದಿಲ್ವೇ, ಬಹಳ ಸುಂದರವಾಗಿ ಬರೆದಾರ. ಅನುಭವದಡಿಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ. ಇಲ್ಲಿ ಏನ್ ನಡೆದತೆ ಅಂತ ಕೇಳಿದ್ರೆ, ಸಮಯ ಮೂರು ಗಂಟೆ ಕಳೆದ್ರು ಕೂಡ ಬಹುಶಃ ನಿಮಗೆಲ್ಲ ಗೊತ್ತಿರಲಿ, ಹದವರಿಗ ಮಳೆ ಆದ ನಂತರದೊಳಗ ಭೂಮಿ ಹದ ಏನ್ ಹೆಂಗಾಗಿರ್ತತಿ, ಆ ಸಮಯದೊಳಗ ಬಿತ್ತುವಂತ ಎತ್ತಿನ ಮುಖ ನೋಡಂಗಿಲ್ಲ. ನೋಡ್ತಾರ ಸರ್? ಏನು ಬೇಕಾಗಿತ್ತು ರೈತನಿಗೆ ಅಂತ ಕೇಳಿದ್ರ ಭೂಮಿಯೊಳಗ ಬೀಜ ಬಿತ್ತಬೇಕು. ಇವು ದಣದಾವೇನು, ನೀರಡಶವೇನು, ಹಸದಾವೇನು? ಹ್ಮ್. ಅವನ ಉದ್ದೇಶ ಏನೈತೆ ಹಾಗಾದ್ರೆ? ಒಂದು ನಿಮಿಷದ ಹದ ತಪ್ಪು ಅಂದ್ರೆ.